ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮತಿ, ಇವನ ಹೆಸರು ಪ್ರಣವ್ ಅಂತ ಹೇಳಿ. So we have come up with a social app. This is called as Pradata. So Pradata ಅಂತಂದ್ರೆ ಪ್ರ ಅಂತಂದ್ರೆ ಚೆನ್ನಾಗಿ, ದಾತ ಅಂತಂದ್ರೆ ಕೊಡೋದು, ಚೆನ್ನಾಗಿ. And here it is in English, that is data, which can be pronounced as data. So ಚೆನ್ನಾಗಿ ಒಂದು ಇನ್ಫಾರ್ಮೇಶನ್ ಕೊಡೋದನ್ನ ಪ್ರದಾತ ಅಂತ ಹೇಳಿ ಕರಿತೀವಿ. ಮನನಾತ್ ತ್ರಾಯತೆ ಧರ್ಮ, that is our tag line. That is, ನಮ್ಮ ಧರ್ಮವನ್ನು ನಾವು ಪಾಲಿಸಿದ್ರೆ, ನಮ್ಮ ಮನಸ್ಸಿನಿಂದ ನಾವು ಪಾಲಿಸಿದ್ವಿ, ಧರ್ಮ ರಕ್ಷಣೆ ಮಾಡಿದ್ವಿ ಅಂದ್ರೆ ಅದು ಆಟೋಮೆಟಿಕಲಿ ನಮ್ಮನ್ನ ರಕ್ಷಣೆ ಮಾಡ್ತದೆ. ಸೊ ಟು ಸ್ಟಾರ್ಟ್ ವಿತ್ ಏನಂತಂದ್ರೆ, ಬೇಸಿಕಲಿ ನಾವು ಈಗ ನಾವೆಲ್ಲರೂ ಸೋಷಿಯಲಿ ಒಂದು ಬಿಟ್ಟು ಬೇರೆ institutions, it may be working ಇದ್ದವ್ರಿಗೆ ಆಫೀಸ್ ಆಗಲಿ, ಸ್ಟೂಡೆಂಟ್ಸಿಗೆ ಕಾಲೇಜ್ ಅಥವಾ ಸ್ಕೂಲ್ಸ್ ಆಗಲಿ, ನಾವು ಹೋದಾಗ ಏನಾಗ್ತದ, ನಮ್ಮ ಬ್ರಾಹ್ಮಣರೊಳಗೆ ನಾವು ಏನು ಧರ್ಮ ಆಚರಣೆ ಮಾಡ್ತೀವಿ, ಕೆಲವೊಂದು ಪ್ರಾಕ್ಟೀಸಸ್ ಬಗ್ಗೆ ಬಹಳಷ್ಟು ಕ್ರಿಟಿಸಿಸಮ್ಸ್ ಬರ್ತಾವ. ಅದಕ್ಕೆ ನಾವು ಕೌಂಟರ್ ಆನ್ಸರ್ ಮಾಡ್ಲಿಕ್ಕೆ ನಮ್ಮ ಕಡೆ ಪ್ರಾಪರ್ ರೀಸನ್ಸ್ ಇರಂಗಿಲ್ಲ, ಸೈಂಟಿಫಿಕ್ ಲಾಜಿಕ್ ಇರಂಗಿಲ್ಲ. So we become easily criticised by other communities. ಆಮೇಲೆ ಇದು ಹೆಂಗಾಗ್ಬಿಡ್ತದೆ ಪ್ರೆಸೆಂಟ್ಲಿ, ಈಗಿನ ಕಾಲದಾಗಂದ್ರೆ ಹೆಂಗಾಗ್ಬಿಟ್ಟದ ಅಂದ್ರೆ, ಕ್ರಿಟಿಸಿಸಮ್ ಎಷ್ಟು ಮಟ್ಟಿಗೆ ಏರ್ಬಿಟ್ಟದ ಅಂತಂದ್ರ, ನಮಗ ನಾವು ಬ್ರಾಹ್ಮಣರು ಅಂತ ಹೇಳಿ ಪ್ರೌಡ್ಲಿ ಎಲ್ಲರ ಮುಂದೆ ಯಾವುದೇ ಭಿಡೆ ಇರ್ಲಾರ್ದೆ ಹೇಳ್ಕೊಳಕ್ನೆ ಒಂಥರ ಏನು ಆ ಕಾನ್ಫಿಡೆನ್ಸ್ನೇ ಉಳಿವಲ್ತಾಗ್ಬಿಟ್ಟದ. ಸೊ ಅದಕ್ಕಂತ ಹೇಳಿ ಈ ಕಾನ್ಫಿಡೆನ್ಸ್ನ ಮತ್ತೆ ವಾಪಸ್ ರೀಗೇನ್ ಮಾಡುವಂತ ಆ್ಯಪ್ ನಮ್ದು ಇದರ ಈ ಆ್ಯಪಿನ ಮೋಟಿವ್ ಅದ. ಸೊ ಬೇಸಿಕಲಿ ಫಾರ್ ಎಕ್ಸಾಂಪಲ್ ಈಗ ನಾವು ತಗೋಬೋದು, ಏ ಏಕಾದಶಿ ಮಾಡ್ತೀನಿ ನಾನು, ಉಪವಾಸ ಮಾಡ್ತೀನಿ ಅಂತ ಹೇಳಂದ ತಕ್ಷಣ, ಯಪ್ಪ ನಿಮ್ದು ಉಪವಾಸ ವನವಾಸನೇ ಮುಗಿಯಂಗಿಲ್ಲ, ಹೆಲ್ತ್ ಹಾಳಾಗ್ತದ, ಹಂಗ ಹಿಂಗ ಹಂಗಂತ ಹೇಳಿ ಅಂದಾಗ ನನಗೆ ಎಷ್ಟು ಕನ್ವಿನ್ಸ್ ಮಾಡ್ಬೋದು ಅಷ್ಟು ಕನ್ವಿನ್ಸ್ ಮಾಡ್ಬೋದು. ಬಟ್ ನನ್ನ ಕಡೆ ಸೈಂಟಿಫಿಕ್ ರೀಸನ್ಸ್ ಇಲ್ಲ. Present generation looks for the scientific reasons behind everything. So ಅದು ನನ್ನ ಕಡೆ ಇಲ್ಲ ಅಂತ ಹೇಳಿ ಅಂದಾಗ ನಂಗೆ ಕೌಂಟರ್ ಮಾಡ್ಲಿಕ್ಕೆ ಇದು ಏನು ಪ್ರಾಬ್ಲಮ್ ಆಗ್ತದ. ಸೊ ಹಾಗೆ ಇನ್ನೂ ಒಂದಿಷ್ಟು ಎಕ್ಸಾಂಪಲ್ಸ್ ನಾವು ತಗೋಬಹುದು. ಫಾರ್ ಎಕ್ಸಾಂಪಲ್,
ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮ ಧರಿಸುವುದು, ಆ ಕುಂಕುಮ ಧರಿಸೋದ್ರಿಂದ ಅಂದ್ರೆ ಅದಕ್ಕೆ ಧಾರ್ಮಿಕವಾದಂತಹ ಹಿನ್ನೆಲೆನೂ ಅದ, ಆಮೇಲೆ ಸೈಂಟಿಫಿಕ್ ರೀಸನ್ಸ್ನು ನಾವು ಹುಡ್ಕೊಂಡಿವಿ. ಫಾರ್ ಎಕ್ಸಾಂಪಲ್ ಸೈಂಟಿಫಿಕ್ ರೀಸನ್ಸ್ ನಾ ಒಂದು ಕೋಟ್ ಮಾಡ್ಲಿಕ್ಕೆ ಲೈಕ್ ಮಾಡ್ತೀನಿ. ಏನಂತಂತಂದ್ರ ಈ ಹಣೆ ಮೇಲೆ ಕುಂಕುಮ ಹಚ್ಕೊಳ್ಳೋದ್ರಿಂದ ಹೆಣ್ಮಕ್ಳಿಗೆ ಬರತಕ್ಕಂತಹ ನಕಾರಾತ್ಮಕವಾದ ವೇವ್ಸ್ ಅಂತ ಅನ್ನೋದೇನು ಅಟ್ಯಾಕ್ ಮಾಡೋ ಪಾಸಿಬಿಲಿಟೀಸ್ ಆಲ್ಮೋಸ್ಟ್ ಈಗ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬರ್ತದ. ಒಂದು ಇದನ್ನ ನಾವು ಅಂದ್ರ ನಾವು ಹಚ್ಕೊಂತೀವಿ, ಹಚ್ಕೊಳ್ಳಾರ್ದೆ ಎಷ್ಟೊಂದ್ ಮಂದಿ ಇವತ್ತು ಕಾಲೇಜಿಗೆ ಹೋಗೋದನ್ನ ನೋಡಿದ್ರೆ ನಮ್ಮಂಥವ್ರಿಗೆ ಅಂದ್ರೆ ಯಾರು ತಿಳ್ಕೊಂಡ್ ಒಂದ್ ಸ್ವಲ್ಪ ಏನೋ ಗೊತ್ತಿರೋರಿಗೆ ಒಂದ್ ಸ್ವಲ್ಪ ಬಹಳ ಒಂಥರ ಹರ್ಟ್ ಆದಂಗ ಆಗ್ತದ. ಅದಕ್ಕಂತಂದು ಎಲ್ಲಾರಿಗೂ ಯಾಕೆ ಈಗ ಎಲ್ಲಾರು ಬಹಳ ಮಂದಿ ಕ್ವಶನ್ ಮಾಡೋರು ಇರ್ತಾರ, ನಾವ್ ಯಾಕೆ ಹಚ್ಕೋಬಾರ್ದು ಅಂತ ಅನ್ನೋದನ್ನ. ಬಟ್ ಅವ್ರಿಗೆ ನಾವು ಆನ್ಸರ್ ಮಾಡೋ ಒಂದು ನಮ್ಗೆ ಆನ್ಸರೇಬಲ್ ಆನ್ಸರ್ ನಮ್ಮ ಕಡೆ ಇತ್ತು ಅಂತಂದ್ರೆ ನಾವು ಅದನ್ನ ಆನ್ಸರ್ ಮಾಡ್ಬೋದು. ಲೈಕ್ these scientific ಆನ್ಸರ್ನು ಬಂತು, ಅದ್ರ ಹಿನ್ನೆಲೆ ಧಾರ್ಮಿಕವಾದಂತಹ ಆಚರಣೆನೂ ಬಂತು, ಎರಡನ್ನೂ ಆನ್ಸರ್ ಮಾಡೋ ಒಂದು ಇನ್ಫೋನ ನಾವು ನಮ್ಮ ಆ್ಯಪ್ ಒಳಗೆ ಪ್ರೊವೈಡ್ ಮಾಡ್ತೀವಿ. ಆಮೇಲೆ ಇದ್ರ ಜೋಡಿ ಇನ್ನೊಂದು ಎಕ್ಸಾಂಪಲ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಚಹಾ ಮತ್ತು ಕಾಫಿ ಇದ್ರದ್ದು ಕನ್ಸಂಪ್ಷನ್ ಎಲ್ಲಾರ ಕಡೆ ಬಹಳ ಕಾಮನ್ ಆಗ್ಬಿಟ್ಟದ. ಆಮೇಲೆ ಮಾಡೇ ಮಾಡ್ತಾರೆ ಎಲ್ಲರೂ. ಕಾಫಿದ್ರ ಬಗ್ಗೆ ಒಂದೆರಡು ಮಾತು ಏನಂತಂದ್ರೆ, ಕಾಫಿ ನಮ್ಮಲ್ಲಿ ನಿಷಿದ್ಧ ಪದಾರ್ಥ ಅಂತಂದು ಬರ್ತದ. ಅದು ಧರ್ಮಾಚರಣೆಗೆ ತಕ್ಕ ಬರೋ ಒಂದು ಹಿನ್ನೆಲೆ. ಎದಕ್ ಕುಡಿಬಾರ್ದು ಅಂತ ಏನೆಲ್ಲ ಅಂತ ಅನ್ನೋದು ನಿಷಿದ್ಧವಾದಂತಹ ಪದಾರ್ಥ ಅಂತ ಅನ್ನೋದು ಒಂದ್ ಬಿಟ್ರ, ಅದಕ್ಕೆ ಸೈಂಟಿಫಿಕ್ ರೀಸನ್ ನಾವು ಎದಕ್ಕೆ ಕಾಲ ಬಹಳ ವರ್ಷಾನುವರ್ಷಗಳ ಹಿಂದಿಂದ ಎದಕ್ ಬೇಡ, ನಿಷಿದ್ಧ ಪದಾರ್ಥದೊಳಗೆ ಎದಕ್ ಸೇರ್ಸ್ಯಾರ ಅದನ್ನ ಅಂತಂದು ಕೇಳಿದ್ರ, ಅದ್ರಾಗ ಅವಾಗೆ ಅವ್ರಿಗೆ ಏನ್ ತಿಳಿದ್ಬಿಟ್ಟಿತ್ತೋ ಏನೋ ಗೊತ್ತಿಲ್ಲ. ಯಾಕಂತಂದ್ರ ಕೆಫೈನ್ ಅಂತ ಅನ್ನೋದು ಮಿನಿಮಮ್ 2.75 ರಷ್ಟು ಕಾಫಿ ಒಳಗಿರ್ತದ, which leads to some diseases, human body ಒಳಗೆ ಡಿಸೀಸಸ್ ಲೀಡ್ ಆಗ್ತದ. ಆಮೇಲೆ ಇನ್ನೊಂದು ಥಿನ್ ಅಂತ ಅನ್ನೋದು ಒಂದು ಅಂಶ ಕಾಫಿ ಒಳಗ. ಅದೇನ್ ಮಾಡ್ತದ ಅಂತಂದ್ರೆ it would be almost around 3% ಇರ್ತದ ಅದ್ರೊಳಗೆ, ಕಾಫಿ ಒಳಗೆ. ಅದೇನ್ ಮಾಡ್ತದ ಅಂತಂದ್ರೆ ಹುಚ್ಚುತನಕ್ಕ ಹುಡುಗರ್ನ ಯಾರು ಕುಡಿತಾರ ಅವರಿಗೆ ಹುಚ್ಚುತನಕ್ಕ ಅದು ಮುಂದೆ ಓಡಿಸ್ತದ. ಅದಕ್ಕಂತಂದು ಈ ರೀತಿಯಾದಂತಹ ಯಾವ್ಯಾವ ರೀಸನ್ಸ್ ಇರ್ತಾವ ಅವನ್ನೆಲ್ಲಾನು ನಾವು ನಮ್ಮ ಆ್ಯಪ್ ಒಳಗೆ ಇದನ್ ಮಾಡಿ ಅದ್ರ ಬಗ್ಗೆ ಸಸ್ಟೈನೇಬಲ್ ಮಾಡುವಂತಹ ಎಲ್ಲ ಒಂದು ಆನ್ಸರ್ಸ್ನ ಪ್ರೊವೈಡ್ ಮಾಡ್ಬೇಕಂತ ಅನ್ನೋದು ಇನ್ನೊಂದು ಉದ್ದೇಶ.
ಸೊ ನಮ್ಮ ಮಿಷನ್, ಈ ಆ್ಯಪಿನ ಮೇನ್ ಮಿಷನ್ ಏನು ಅಂತ ಹೇಳಿ ಅಂದ್ರೆ, to bring dharma and science together, so that ನಾವು ಇದನ್ನ ಎರಡೂನು ಜೊತೆಗೆ ತಂದ್ರೆ ಏನಾಗ್ತದ ಅಂತಂದ್ರೆ, ಫಸ್ಟ್ಲಿ ನಮ್ಮ ಟ್ರೆಡಿಷನ್ಸ್ ನಾವು ಪ್ರೌಡ್ಲಿ ಅಪ್ಹೋಲ್ಡ್ ಮಾಡ್ತೀವಿ. ಅದಾದ್ಮೇಲೆ ಸೈನ್ಸ್ ಆಮೇಲೆ ಧರ್ಮದ ನಡುಕ್ ಏನ್ ಗ್ಯಾಪ್ ಅದಲ್ಲ, ಅದನ್ನ ನಾವು ಬ್ರಿಡ್ಜ್ ಮಾಡ್ತೀವಿ. ಸೊ that ಆ ಸ್ಪೇಸ್ ಹೋಯ್ತು ಅಂತಂದ್ರೆ ನಾವು ಪ್ರೌಡ್ಲಿ ನಮ್ಮ ಧರ್ಮನ ಡೆಡಿಕೇಟೆಡ್ ಆಗಿ ಫಾಲೋ ಮಾಡ್ತೀವಿ. ಮೊದಲೇದ್ದು ಯಾರೇ ಕೇಳಿದ್ರು ಕೌಂಟರ್ ಆನ್ಸರ್ ಕನ್ವಿನ್ಸಿಂಗ್ ಆಗಿ ಕೊಡ್ತೀವಿ. ಮೂರನೇದು ಫೋಸ್ಟರಿಂಗ್ ಅಪ್ರಿಸಿಯೇಷನ್. ಯಾರಿಗೂ ಫೋರ್ಸ್ ಸಮನ್ ಮಾಡೋದಕ್ಕೂ ನಮ್ಮ ಮನಸ್ಸಿಲೆ ಮಾಡೋದಕ್ಕೂ ಬಹಳ ಡಿಫ್ರೆನ್ಸ್ ಇರ್ತದ. ಸೊ ಈ ಆ್ಯಪ್ ನಾವು ನಮ್ಮ ಮನಸ್ಸಿಲೆ ಮಾಡುವಾಗ ನಮ್ಮ ಧರ್ಮವನ್ನು ನಾವೇ ಅಪ್ರಿಶಿಯೇಟ್ ಮಾಡಿ ಎಷ್ಟು ಪಾಸಿಟಿವ್ ಅದ, ಎಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕೊಡ್ಲಿಕ್ಕತ್ತದ ಅನ್ನೋ ಇದು ಮನಸ್ಥಿತಿ ನಮ್ಮೊಳಗೆ ಬರೋ ಹಂಗ್ ಮಾಡುವಂಥದ್ದು ನಮ್ಮ ಆ್ಯಪಿನ ಮೇನ್ ಮಿಷನ್ ಅದ. Next, so what are the modes through which this app will work? So ನಾವು ಏನ್ ಮಾಡ್ತೀವಿ ಅಂತಂದ್ರೆ, we are targeting different age groups through different modes. ಈಗ ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ಕಾಮನ್ ಪ್ರಾಕ್ಟೀಸ್ ತಗೋತೀನಿ, ಅದನ್ನ ನಾನು ಈ ಥ್ರೂ ಮೂರು ಇಲಸ್ಟ್ರೇಷನ್ಸ್ ಥ್ರೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಏಕಾದಶಿ ಉಪವಾಸ ಎದಕ್ಕೆ ಮಾಡಬೇಕು? ಅದ್ರ ಸೈಂಟಿಫಿಕ್ ರೀಸನ್ ಏನಂತಂದ್ರೆ ಡಿಟಾಕ್ಸಿಫೈ ಮಾಡ್ತದೆ ನಮ್ಮ ಬಾಡಿನ. ಆಮೇಲೆ ಶಾಸ್ತ್ರದ ಪ್ರಕಾರ ರಗಡ್ ಪುಣ್ಯ ಬರ್ತದೆ ಎಲ್ಲಾನು. ಸೊ ಇಲ್ಲಿ 10ರಿಂದ ಎಷ್ಟು 14, 6 to 14 ಈ ಏಜ್ನವರಿಗೆ ನಾವು animated videos through very short content, ಅವರಿಗೆ ಬ್ರೈನ್ ಒಳಗೆ ಡೆಪ್ತ್ ಒಳಗಿಲ್ಲ ಅಂದ್ರೂ ಇನ್ಸ್ಟಿಲ್ ಆಗ್ಬೇಕು, ಓಕೆ ಏಕಾದಶಿ ಅಂತಂದ್ರೆ ಚಲೋ ಅಂತ ಹೇಳಿ ಅನ್ನೋದು. ಸೊ ಅದನ್ನ ನಾವು ಕಾರ್ಟೂನ್ ಅಥವಾ ಅನಿಮೇಟೆಡ್ ವಿಡಿಯೋಸ್ ಥ್ರೂ ನಾವು ಇದನ್ನ ಈ ಏಜ್ ಗ್ರೂಪ್ನವ್ರಿಗೆ ತೋರಿಸ್ತೀವಿ. ಇನ್ನು ನಮ್ಮ ಏಜ್ ಗ್ರೂಪ್ನವರಿಗೆ ಅಂದ್ರೆ 14 above. So we all youths are presently attracted to blogs ಇರ್ಬೋದು, ಆಮೇಲೆ ರೀಲ್ಸ್ ಇರ್ಬೋದು, ಆಮೇಲೆ podcasts. So podcasts by very informative and resource persons ಇಂದ, ಪ್ರಾಪರ್ ಫ್ಯಾಕ್ಟ್ ಯಾರೇ ಕ್ವಶನ್ ಮಾಡಿದ್ರು ಆನ್ಸರ್ ಮಾಡುವಂತ ರಿಸೋರ್ಸ್ ಪರ್ಸನ್ಸ್ ಇಂದ ನಾವು ಇದು ಏನು ಪಾಡ್ಕಾಸ್ಟ್ ಮಾಡಿಸ್ತೀವಿ, ಆಮೇಲೆ ಬ್ಲಾಗ್ಸ್. ನೆಕ್ಸ್ಟ್. ಸೊ ನಮ್ಮ ಆ್ಯಪ್ ಏನದಲ್ಲ, ಆಂಡ್ರಾಯ್ಡ್ ಡಿವೈಸಸ್ ಮೇಲೆ ಆಮೇಲೆ ಆ್ಯಪ್ ಸ್ಟೋರ್ ಎರಡೂದ್ರಾಗೂ ಅವೈಲೇಬಲ್ ಇರ್ತದೆ. ನಮ್ಮ ಆ್ಯಪ್ನ ನಾವು ಯೂಸರ್ ಫ್ರೆಂಡ್ಲಿ ಆಗಿ ಡಿಸೈನ್ ಮಾಡೀವಿ. ಆಮೇಲೆ it is ನಮ್ಮ ಟೀಮ್ ಏನದಲ್ಲ, ಆ್ಯಪ್ ಡೆವಲಪ್ಮೆಂಟ್ ಟೀಮ್ ಆಗಿರ್ಬೋದು, ಈ ಕಂಪ್ನಿ ಕಂಪ್ಲೀಟ್ಲಿ ಆರ್ಗನೈಸೇಷನ್ ಇದು ಮಾಡುವಂಥ ಟೀಮ್ ಆಗಿರ್ಬೋದು, it is very dedicated team. So ಯಾವುದೇ ಲೈಕ್ ಅನ್ರಿಲಯಬಲ್ ಇನ್ಫಾರ್ಮೇಶನ್ ನಾವು ಪ್ರೊವೈಡ್ ಮಾಡೋದಿಲ್ಲ ಅನ್ನೋ ಅಶೂರೆನ್ಸ್ ನಾವು ನಮ್ಮ ಆ್ಯಪಿಂದ ಕೊಡ್ತೀವಿ. ಸೊ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಂತಂದ್ರೆ, basically initially as this is a budding company, firstly ನಾವು ಮಾಧ್ವ ಅಥವಾ ವೈಷ್ಣವ ಟ್ರೆಡಿಷನ್ಸ್ ಏನವ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಿಕತ್ತೀವಿ. ಸೊ ನಮ್ಮ ಮೇನ್ ಫೋಕಸ್ ಏನಿರ್ತದೆ ಅಂತಂದ್ರೆ, ನಾವೆಲ್ಲ ಮಾಧ್ವರಾಗ್ಲಿ ವೈಷ್ಣವರಾಗ್ಲಿ ಎಲ್ಲರೂ ಒಬ್ರಿಗೊಬ್ರು ಎಂಗೇಜ್ ಆಗ್ಬೇಕು. ಯಾವಾಗ ಆಗ್ತದೆ ಅಂತಂದ್ರೆ, ನಮ್ಮ ಕಮ್ಯುನಿಟಿ ನಡಕ, ನಮ್ಮ ಧರ್ಮದ ನಡಕ ನಮಗೆ ಆಸಕ್ತಿ ಹುಟ್ಟು ಅಂತ ಹೇಳಿ ಅಂದಾಗ ನಾವು ಒಬ್ರಿಗೊಬ್ರನ್ನ ಹಚ್ಕೊಳ್ಳೋಕೆ ಶುರು ಮಾಡ್ತೀವಿ. ಆಮೇಲೆ ನಾಲೆಜ್ ಡಿಸೆಮಿನೇಷನ್, ಇನ್ಫಾರ್ಮೇಶನ್ ನಾವು ಆಸ್ our name suggest ಪ್ರದಾತ, ನಾವು ಇನ್ಫಾರ್ಮೇಶನ್ ಕೊಟ್ವಿ ಅಂತ ಹೇಳಿ ಅಂದಾಗ ಆಟೋಮೆಟಿಕಲಿ ಎಲ್ಲರದ್ದು ನಾಲೆಜ್ ಇನ್ಕ್ರೀಸ್ ಆಗ್ತದೆ and they can counter the questions and criticisms. Third one is accessible content. Different age ಗ್ರೂಪ್ಸ್ನವರಿಗೆ different types of content through we are conveying the information. So ನಮ್ಮ ಕಂಟೆಂಟ್ ಇನ್ಫಾರ್ಮೇಶನ್ ಒಳಗೆ ಏನೇನು ಇನ್ವಾಲ್ವ್ ಮಾಡಿರ್ತೀವಿ ಅಂತಂದ್ರೆ, ಧಾರ್ಮಿಕ ಇನ್ಸೈಟ್ಸ್. ಸೊ ಅದ್ರದ್ದು ಆ ಶಾಸ್ತ್ರಿಕ ಹಿನ್ನೆಲೆ ಆಗಿರ್ಬೋದು, ವೇದಗಳು, ಉಪನಿಷತ್ತು, ಧರ್ಮಶಾಸ್ತ್ರ, ಯಾವುದೇ ಇಂಥ ಸೋರ್ಸ್ ಒಳಗಿರುವಂಥ ಶಾಸ್ತ್ರಿಕ ಇನ್ಸೈಟ್ಸ್ನ ನಾವು ಕೊಡ್ತೀವಿ. ಅದಾದ್ಮೇಲೆ ಆ information through podcast, animated videos, ಆಮೇಲೆ ಸ್ಟೋರಿ ಟೆಲ್ಲಿಂಗ್ ಏನಾಗೂ ಎಫೆಕ್ಟಿವ್ಲಿ ಕನ್ವೆ ಆಗೋಂಗು, ಆಮೇಲೆ ಅದಕ್ಕೆ ಸೈಂಟಿಫಿಕ್ ಟಚ್ ಕೊಟ್ಟು ಎಜುಕೇಟ್ ಮಾಡ್ತೀವಿ. ಸೊ ಇದು ಯಾಕೆ ನಮ್ಮ ಆ್ಯಪ್ ಯೂಸರ್ ಫ್ರೆಂಡ್ಲಿ ಅದ ಅಂತ ಹೇಳಿ ಅನ್ನೋದಕ್ಕೆ, easily you can get to know how the app is working. And ನಿಮ್ಗೆ ಭಾಳ ರೆಸ್ಪಾನ್ಸಿವ್ ಡಿಸೈನ್ ಸಿಗ್ತದೆ. ಅಂದ್ರೆ ನಿಮ್ಗೆ ಗ್ಲಿಚ್ ಆಗೋದಾಗ್ಲಿ, app maintenance is very high, that's why glitch ಆಗೋದಾಗ್ಲಿ ಏನೂ ಆಗಂಗಿಲ್ಲ ಆ್ಯಂಡ್ ವೆರಿ ಈಸಿಲಿ ಆಕ್ಸೆಸಿಬಲ್ ಇರ್ತದೆ.
So ನಮ್ಮ ಆ್ಯಪಿನ ಮಾನಿಟೈಸೇಷನ್ ಹೆಂಗೆ? Why? Because it is a social app, ನಾವೆಲ್ಲೂ ಪ್ರಾಫಿಟ್ ಇದು ಮಾಡುವಂಥ ಏನು ಆಸ್ಪೆಕ್ಟ್ ಇಲ್ಲಿ ನಮಗೆ ಡೈರೆಕ್ಟ್ಲಿ ಕಾಣಂಗಿಲ್ಲ. ಸೊ ಫಸ್ಟ್ ಏನಂತಂದ್ರೆ ಸಬ್ಸ್ಕ್ರಿಪ್ಷನ್ ಬೇಸ್ಡ್. ಇನಿಷಿಯಲಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಬೇಸಿಕ್ ಇನ್ಫಾರ್ಮೇಶನ್, ಬೇಸಿಕ್ ಕಂಟೆಂಟ್ ಏನಿರ್ತದೆ ಅದನ್ನೆಲ್ಲ ನಾವು ಫ್ರೀಯಾಗಿನೇ ಕೊಡ್ತೀವಿ. ಬಟ್ ಇನ್ನೂ ನಿಮ್ಗೆ ಇನ್ನೂ ಡೆಪ್ತ್ ಆಗಿ ಹೋಗೋದದ ಅಂತ ಹೇಳಿ ಅಂದಾಗ ನಾವೇನು ಮಾಡ್ತೀವಿ, they should subscribe for a minimal amount monthly. ಈಗ ಶ್ರೀಸುಧಾ ಹೆಂಗೆ ಭಾಳ ಮಿನಿಮಲ್ ಅಮೌಂಟಿಗೆ ಬರ್ತದೆ, ಹಾಗೆ ನಾವು ನಮ್ಮ ಆ್ಯಪ್ನ ಮಂತ್ಲಿ ಮಂತ್ಲಿ ಭಾಳ ಮಿನಿಮಲ್ 25 ರುಪೀಸ್ನ ಸಬ್ಸ್ಕ್ರಿಪ್ಷನ್ ಇಡ್ತೀವಿ for purpose. Second one is freemium. So initially ಇದು ಒಂದು ಮಾನಿಟೈಸೇಷನ್ ಇದು ಹೆಂಗೆ ಅಂತ ಹೇಳಿ ಅಂದ್ರೆ, ಇನಿಷಿಯಲಿ ನಮ್ಮ ಆ್ಯಪಿಂದ ಒಂದು 15 days trial completely ಎಲ್ಲ ಫೀಚರ್ಸ್ನ ನಾವು ಫ್ರೀಯಾಗಿ ಕೊಡ್ತೀವಿ, so that they will be convinced that this app is really worth of being used. So ಅದಾದ್ಮೇಲೆ they can subscribe the premium. And hybrid approach, different ಏನು ಎಲ್ಲ ಟೈಪ್ ಆಫ್ ಫಂಕ್ಷನಾಲಿಟೀಸ್ ಯೂಸ್ ಮಾಡೋದಕ್ಕೆ ಇವೆರಡನ್ನೂ ಮಿಕ್ಸ್ ಮಾಡಿನೂ ನಾವು ಒಂದು ಹೈಬ್ರಿಡ್ ಅಪ್ರೋಚ್ ಮಾಡೀವಿ. ಆಮೇಲೆ in app advertisements. So like ನಮ್ಮ ಕಮ್ಯುನಿಟಿಗೆ ರಿಲೇಟ್ ಆಗುವಂಥ ಆ್ಯಡ್ಸ್ನ ನಾವು ತೋರಿಸ್ತೀವಿ, which will be minimal, not disturbing also, so that they can easily connect to them also. ಅವರಿಗೂ ನಾವು ಒಂದು ಹೆಲ್ಪ್ ಮಾಡ್ದಂಗೆ ಆಗ್ತದೆ ನಮ್ಮ ಕಡೆಯಿಂದ. ಆಮೇಲೆ ಆರ್ಗನೈಸೇಷನಲ್ ಸಬ್ಸ್ಕ್ರಿಪ್ಷನ್ಸ್, ಇದನ್ನ ಪರ್ಸ್ನಲಿ ಖರೇನು ವಿಚಾರ ಮಾಡಿ ಹಾಕಿದ್ದದ. ಏನಂತಂದ್ರೆ ಈ ನಮ್ಮ ಆ್ಯಪ್ ಮಧ್ವರಿಗಾಗಿ ಅಂತ ಹೇಳಿ ನಾವು ಇನಿಷಿಯಲಿ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಇಟ್ಕೊಂಡಿದ್ದು. We have many sub organisations like Vishwa Madhva Mahaparishad ಇರ್ಬೋದು, ಆಮೇಲೆ JSPN ಇರ್ಬೋದು, ಆಮೇಲೆ yuvatma ಇರ್ಬೋದು, ಆಮೇಲೆ ಡಿಫ್ರೆಂಟ್ ಮಠಗಳು, ಎಲ್ಲ ಊರಿನ ಮಠಗಳ ಬ್ರಾಂಚಸ್ ಇರ್ಬೋದು, ಅಥವಾ ಮತ್ತೆ ಇನ್ನು ಯಾರೇ ಆದ್ರೂ ಸಹಿತ ತಮ್ಮ ಆರ್ಗನೈಸೇಷನ್ ನಡೆಸ್ತಿದ್ರು ನಮ್ಮ ಈ ಒಂದು ಆ್ಯಪಿನ ಮೋಟಿವ್ನ ಪ್ರಮೋಟ್ ಮಾಡ್ಲಿಕ್ಕೆ ರೆಡಿ ಇದ್ರೆ will give them organisational subscription. These organisations should subscribe to our app so that ನಾವು ನಮ್ಮ ಆ್ಯಪ್ ಒಳಗಿಂದ ಅವ್ರಿಗೆ ಅವ್ರು ಯಾವ ಮೆಂಬರ್ಸ್ನ ಕಳಿಸ್ತಾರ ಅವ್ರಿಗೆ ನಾವು ಡಿಫ್ರೆಂಟ್ ಟಾಸ್ಕ್ಸ್ ಕೊಟ್ಟು ನಮ್ಮ ಧರ್ಮನ ಅವ್ರೊಳಗೆ ಇನ್ಸ್ಟಾಲ್ ಮಾಡೋ ಶ್ಯೂರಿಟಿ ನಿಮಗೆ ಕೊಡ್ತೀವಿ. So these are all the monetisation aspects which we are cover. So ನಮ್ಮ ಗ್ರೋತ್ ಸ್ಟ್ರಾಟಜಿ ಆಮೇಲೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನಂತ ಹೇಳಿ ಅಂದ್ರೆ, ಇನಿಷಿಯಲಿ ನಮ್ಮ ಬ್ರಾಹ್ಮಣರು ಇನ್ಫ್ಲುಯೆನ್ಸರ್ಸ್ ಏನಿರ್ತಾರೆ, social media we using very effectively. So ಅವ್ರ ಜೊತೆ ನಾವು ಕೊಲಾಬರೇಟ್ ಮಾಡಿ ಈ ಸೋಷಿಯಲ್ ಕಾಸಿಗೆ ಯಾರು ನಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, there are many members who are ready to help. So ಅವ್ರ ಜೊತೆಗೆ ನಾವು ಕೊಲಾಬರೇಟ್ ಮಾಡಿ ಇನ್ಫ್ಲುಯೆನ್ಸರ್ಸ್ನ ಎಂಗೇಜ್ ಮಾಡಿ ಸೋಷಿಯಲ್ ಮೀಡಿಯಾಸ್ ಥ್ರೂ ನಮ್ಮ ಆ್ಯಪ್ನ ಅಡ್ವರ್ಟೈಸ್ ಮಾಡ್ತೀವಿ ಮೊದಲೇದು. ಆಮೇಲೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್, ಈಗ ನಾ ಏನು ಆರ್ಗನೈಸೇಷನ್ಸ್ ಹೇಳಿದೆ, so if they are ready to collaborate with us, we will partner, ನಾವು ಅವ್ರ ಜೊತೆ ಪಾರ್ಟ್ನರ್ ಆಗಿ ಈ ಆ್ಯಪ್ನ ಕಲೆಕ್ಟಿವ್ಲಿ ಅವ್ರ ಜೊತೆಗೆ ವರ್ಕ್, ಈ ಆ್ಯಪಿನ ಮೋಟೋ ರಿಸೀವ್ ಮಾಡ್ಲಿಕ್ಕೆ ಅವ್ರ ಜೊತೆ ಕಲೆಕ್ಟಿವ್ಲಿ ವರ್ಕ್ ಮಾಡ್ಲಿಕ್ಕೆ ರೆಡಿ ಇದೀವಿ. ಆಮೇಲೆ ಇದರಿಂದ ಏನಾಗ್ತದೆ, ಪಬ್ಲಿಸಿಟಿ ಜಾಸ್ತಿ ಆಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಹಿಂಗೊಂದು ಆ್ಯಪ್ ಅದ ಅಂತ ಹೇಳಿ. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್, ನಮ್ದು app through like different workshops conduct ಮಾಡೋದ್ರ ಬಗ್ಗೆ ಪೋಸ್ಟ್ಸ್ ಆಗಲಿ, ಇನ್ಫೋ ಕಂಟೆಂಟ್ ಆಗಲಿ ಎಲ್ಲನೂ ನಾವು ನಮ್ಮ social media pages through Facebook, Insta, Twitter ಎಲ್ಲದ್ರ ಥ್ರೂ ತೋರಿಸ್ತೀವಿ. Workshop and events, these are offline. Initially ನಾವು ಬಡ್ಡಿಂಗ್ ಇರೋದ್ರಿಂದ ಈಗ ಸ್ಟಾರ್ಟಿಂಗ್ ಇದನ್ನ ಮಾಡ್ತಿಲ್ಲ, but once our app is starts going, ನಮ್ಮ ವಿಷನ್ ನಾವು ಗ್ರಾಜುಲಿ ಅಚೀವ್ ಮಾಡ್ಲಿಕ್ಕೆ ತಕ್ಷಣ ಮಂತ್ಲಿ ಅಥವಾ 3 ಮಂತ್ಸಿಗೆ ಒಮ್ಮೆ ಆಫ್ಲೈನ್ ಡಿಫ್ರೆಂಟ್ ಏರಿಯಾಸ್ ಒಳಗೆ ನಾವು offline workshops and events conduct ಮಾಡ್ತೀವಿ, so that these apps will be, ಈ ಆ್ಯಪಿಂದ ಇನ್ಫೋ ಏನದ, ಆಮೇಲೆ ಏಮ್ ಏನದ, it can be reach and everyone can use it. So ಇಲ್ಲಿ ನಾ ರಿಸರ್ಚ್ ಮಾಡಿದ ಪ್ರಕಾರ ಈ ಆ್ಯಪಿಗೆ ಕಾಂಪೀಟ್ ಮಾಡುವಂಥ ಆ್ಯಪ್ ಪ್ಲೇ ಸ್ಟೋರ್ನಾಗಂತೂ ಎಲ್ಲೂ ಸಿಕ್ಕಿಲ್ಲ ಒಂದೇದು. ಆಮೇಲೆ ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ಸ್ ನಮ್ಮ ಒಳಗೆ ಏನದ ಅಂತ ಹೇಳಿ ಅಂದ್ರೆ ಈ ಟೈಪ್ ಸ್ಟ್ರಾಂಗ್ ಡೇಟಾನ ಯಾರೂ ಪ್ರೊವೈಡ್ ಮಾಡ್ಲಿಕ್ಕತ್ತಿಲ್ಲ. ಆ್ಯಂಡ್ ಇದು it is very untouched segment which we are covering. That's why ನಾವೇ ಒಂದು ಪಯನಿಯರ್ ಅಂತ ಹೇಳಿ ಹೇಳ್ಬೋದು ಈ ಆ್ಯಪಿಗೆ. ಆಮೇಲೆ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಎಲ್ಲರೂ ಬ್ರಾಹ್ಮಣರಿದ್ದಾರೆ, so they will surely cooperate with achieving this aim. Thank you.
ನೀವಿಬ್ಬರು ಏನು ಓದ್ತಾ ಇದ್ದೀರಾ?
ನಾನು LLB ಮಾಡ್ಲತ್ತೀನಿ, ಇವ ಸೆಕೆಂಡ್ PUC ಮುಗೀತು.
Good idea.
Source ಏನೇನು ತಗೊಳ್ತೀರಾ ಅಂದರೆ, ನೀವು ಫಸ್ಟ್ ಒಂದು ಎರಡು ಮೂರು ಎಕ್ಸಾಂಪಲ್ ಮಾತ್ರ ಕೊಟ್ಟರೆ, ಮುಂದೆ since it's a social app, source for content number one.
Source for
ಒಂದೇ ನಿಮಿಷ. Source for content one, two, user interaction ಹೇಗೆ ಬರಬಹುದು ಅಂತ. If I have a question, where do I raise it?
So basically, we have a very good research team wherein who are well versed in science also and ಶಾಸ್ತ್ರ ಎರಡರೊಳಗೂ ಇರೋ ಅಂಥವ್ರನ್ನ, ವೆಲ್ ವರ್ಸ್ಡ್ ಇರೋ ಅಂಥವ್ರನ್ನ ನಮ್ಮ ಟೀಮ್ ಒಳಗಿದ್ದೀವಿ. ಎರಡರೊಳಗೂ ಡೆಪ್ತ್ ನಾಲೆಜ್ ಇರೋ ಅಂಥವ್ರನ್ನ ಆ್ಯಂಡ್ ರಿಸರ್ಚ್ ಓರಿಯೆಂಟೆಡ್ ಇರೋರ್ನ ನಮ್ಮ ಟೀಮ್ ಒಳಗೆ ನಾವು ಹಾಕೊಂಡಿದ್ದೀವಿ. Why? Because they are passionate towards the achieving of our aim. So ನಾವು ಸೋರ್ಸ್ನ ಲೈಕ್ ಫಾರ್ ಎಕ್ಸಾಂಪಲ್ ಪ್ರತಿ ಪ್ರಾಕ್ಟೀಸಿಗೂ ಧರ್ಮಶಾಸ್ತ್ರ ಆಗಲಿ, ಆಮೇಲೆ ತಾತ್ಪರ್ಯ ನಿರ್ಣಯ, ಮಹಾಭಾರತ, ರಾಮಾಯಣ, ಆಮೇಲೆ ಎಲ್ಲೆಲ್ಲಿ ಸೋರ್ಸ್ ನಮಗೆ ಸಿಗ್ತದೆ ಪ್ರತಿ ಪ್ರಾಕ್ಟೀಸಿಗೂ ಅಲ್ಲೆಲ್ಲ ಕಡೆಯಿಂದನೂ ಪ್ರಾಪರ್ಲಿ ಆಕ್ಸೆಸ್ ಮಾಡಿ ಹಿಂಗೆ ಹಿಂಗೆ ಅದ ಅಂತ ಹೇಳಿ ನಾವು ನಮ್ಮ ಈ ಆ್ಯಪ್ನಾಗ ತೋರಿಸ್ತೀವಿ. ಶಾಸ್ತ್ರಿಕ್ ರ್ಯಾಷನಲ್ ಏನದ ಅಂತ ಹೇಳಿ ತೋರಿಸ್ತೀವಿ, so that they can go and cross check it, so that it ನಾವು ಹೇಳಿದ ಕರೆಕ್ಟ್ ಅದನ್ನೋ ಇಲ್ಲೋ, relevancy of fact they can check. And scientific reason ನಾವು ಏನು ಮಾಡ್ತೀವಿ, ವೆಲ್ ವರ್ಸ್ಡ್ ರಿಸರ್ಚ್, ಬರೀ ಗೂಗಲ್ ಮೇಲೆ ರಿಲೈ ಆಗ್ಲಾರ್ದೆ ಡಿಫ್ರೆಂಟ್ ಇನ್ಸ್ಟಿಟ್ಯೂಟ್ಸ್ ಇಂದು ಸರ್ವೇಸ್ ಆಗಲಿ, ರಿಪೋರ್ಟ್ಸ್ ಆಗಲಿ, ಇವೆಲ್ಲಾನು ಥರೋಲಿ ರಿಸರ್ಚ್ ಮಾಡಿ ಒಂದು ಬಿಟ್ಟು ಎರಡು ಮೂರು ಸಲ ಫಿಲ್ಟರ್ ಮಾಡಿ ಆಮೇಲೆ ನಾವು ಏನು ಮಾಡ್ತೀವಿ, we will provide the content to the app. So there is no like question of doubt on the content which we are giving ಒಂದನೇದು. ಆ್ಯಂಡ್ ಇಷ್ಟಾಗಿನೂ ಸಹಿತ we are bound to make mistakes as we are humans. ಎಲ್ಲೇ ಒಂದು ಏನಾದರೂ ಪಾಯಿಂಟ್ ಮಿಸ್ ಆಯಿತು ಅಂತಂದ್ರೂ we have the feedback accepting portion in our app wherein they can question or ಇದು ಹಿಂಗೆ ಹಿಂಗೆ ರಾಂಗ್ ಅದ ಅಂತ ಹೇಳಿ ಹೇಳಿದ್ರೆ ಅಂದ್ರೆ we'll cross check it and we'll surely verify them as it is an interactive app. ನಾವು ಆದಷ್ಟು ಲಗುನೇ ಇದಕ್ಕೊಂದು ಚಾಟ್ ಬಾಟ್ನು ತರಬೇಕು ಅಂತ ಹೇಳಿ ಅನ್ಕೊಂಡಿವಿ. ಸೊ that ಏನೇ ಕ್ವಶನ್ ನಾವು ಎಷ್ಟು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೇವಿ ಅದಕ್ಕಿಂತ ಜಾಸ್ತಿ ಏನಾದ್ರು ಕೇಳೋದಿತ್ತು ಅಂತಂದ್ರು ನಾವು ಪ್ರಿಡಿಕ್ಟ್ ಮಾಡಿ ಹಿಂಗೆ ಹಿಂಗೆ ಕೇಳ್ಬೋದು ಅಂತ ಹೇಳಿ ಅದಕ್ಕೆ ಆನ್ಸರ್ಸ್ ಫೀಡ್ ಮಾಡಿಟ್ಟಿರ್ತೀವಿ. Chat bot through they can you get the answers for that.
Since you come from this legal background, hope you have thought on the compliance and the legal copyright and that aspect.
Yeah. So
You don't know, ಯಾಕಂದ್ರೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಹಲವಾರು ಜನ ಅದನ್ನ ಹೇಗೆ ನಾನು ರೆಸ್ಪೆಕ್ಟ್ ಮಾಡಲಿ ಅನ್ನೋ ವಿಚಾರ ಮಾಡ್ತಾರೆ. So did you make any thoughts on that?
Protection.
basically, as the target audience is only Brahmins, question ಏನ್ ಬರ್ಬೋದು ಅಂತಂದ್ರೆ this is against secularism ಅನ್ನೋ ಕ್ವಶನ್ ಫಸ್ಟ್ ಬರ್ಬೋದು. ಬಟ್ ನಮ್ಮ ಕಾನ್ಸ್ಟಿಟ್ಯೂಷನ್ ಕೆಳಗ ಆರ್ಟಿಕಲ್ 25 ಕೆಳಗ they have given the fundamental right to practice and profess and promote our religion. So this is one of the element of this app. And the copyright issues ಬಗ್ಗೆ very soon we are going to patent our app so that there will be no any kind of copyright issues also.
Good thought.
This is the, it is still
Paper app.
Good.
done.
So you are going to lead this to your Hubli team as well?
Yeah, that exactly, that is the main plan. ನಮ್ಮ yuvatma team ಒಳಗೆ, ಹುಬ್ಳಿ yuvatma team ಒಳಗೆ there are many interested people, and ಅದಾಗಿನೂ ಬೇರೆ Yuvatma is a collective organization, ಬೇರೆ ಬ್ರಾಂಚಸ್ನಾಗೂ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ they can surely collaborate with us.
See, that is one important thing this Yuvatma that is trying to.
Yeah, exactly. Yuvatmaದ main ಏಮಿಗೂ ನಮ್ಮ ಆ್ಯಪಿನ ಏಮಿಗೂ there is a very parallel nexus which is there through this app. That's why we had brought this idea to the platform.
Focus is that nexus and actually communication, collaboration. One of the key focus is primarily the nexus in terms of the collaboration that has to happen. And if you can achieve that through Yuvatma and through these apps, that's fantastic.
And we have some future plans also. If this app is greatly working now as per our expectation.
No, not greatly working as soon as possible within the target time which we have decided. We also have the plans of like ಈಗ ಕೆಲವೊಬ್ರು ರಿಸರ್ಚ್ ಪೇಪರ್ಸ್ ಎಲ್ಲ ಬರೆಯೋದ್ರಾಗ ಭಾಳ ಇಂಟ್ರೆಸ್ಟೆಡ್ ಇರ್ತಾರೆ. It may be from any kind of region and ಅದನ್ನ ನಾವು ಬ್ರಾಹ್ಮಣರಿಗಷ್ಟೇ ರೆಸ್ಟ್ರಿಕ್ಟ್ ಮಾಡಂಗಿಲ್ಲ. ಯಾರೇ ಇದ್ರೂ ಸಹಿತ ಅವರು if they want to like make any research papers, they can make, and as soon as possible ನಾವು ನಮ್ಮ ಈ ಆ್ಯಪ್ ಕಡೆಯಿಂದ ಅಥವಾ ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಜರ್ನಲ್ಸ್ ಪಬ್ಲಿಷ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ವಿ. So it will be a very good opportunity to showcase the research skills and articles also.
All the best.
Yes.
Any help required, please do reach out to us and let us ensure that you succeed in this.
Yeah. Thank you so much. Thank you.
Thank you.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.